ಇವತ್ತೊಂದು ಒಳ್ಳೆ ಕತೆ ಜೊತೆ ಬಂದಿದ್ದೀನಿ, ಕೇಳೋಣ. ಒಂದ್ಸಲ ಇಂದ್ರನ ಅತಿಥಿಯಾಗಿ ಅರ್ಜುನ ಬಂದಂತೆ. ಇಂದ್ರಲೋಕದಲ್ಲಿ ಇದ್ದ. ಹಾಗಾಗಿ ಎಲ್ಲ ದೇವತೆಗಳೂ ಅವನನ್ನು ಚೆನ್ನಾಗಿ ಉಪಚರಿಸಿದ್ರು. ಹಾಗೂ ಮತ್ತೆ ಒಂದಿನ ಏನಾಯಿತು ಅಂದರೆ, ಇಂದ್ರನು ಅರ್ಜುನನನ್ನು ಏಕಾಂತದಲ್ಲಿ ಇಬ್ಬರು ಕೂಡ ಮಾತಾಡ್ತಾ ಕೂತಿದ್ರು. ಆಗೇನಾಯಿತು, ಇಂದ್ರ ಕೇಳ್ತಾನೆ, ನಾಲ್ಕು ಕಡೆಗಳಲ್ಲಿಯೂ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟ ಒಂದು ದ್ವೀಪದಲ್ಲಿ ಮೂರು ಕೋಟಿ ನಿವಾಚ ಕವಚರು ಎಂಬ ರಾಕ್ಷಸರಿದ್ದಾರೆ. ನೀನು ಯಾಕೆ ಅವರೊಂದಿಗೆ ಯುದ್ಧ ಮಾಡಿ ಅವರನ್ನು ಜಯಿಸಬಾರ್ದು? ಇದು ಮಾಡೋದ್ರಿಂದ ನೀನು ಯುದ್ಧ ಮಾಡಿ ಅವರನ್ನು ಜಯಿಸ್ಬಿಟ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಪ್ರಾರ್ಥನೆ ಮಾಡಿದ್ನಂತೆ. ಯಾರು? ಇಂದ್ರ ಅರ್ಜುನನಿಗೆ ಹೇಳ್ದ. ಇಂದ್ರನ ಪ್ರಾರ್ಥನೆ ಕೇಳಿ ಅರ್ಜುನ ಅದಕ್ಕೆ ಆಯಿತು ಅಂತ ಒಪ್ಕೊಳ್ತಾನೆ. ಆಮೇಲೆ ಇಂದ್ರ ತಕ್ಷಣ ಏನು ಮಾಡ್ತಾನೆ, ಸುಂದರವಾಗಿ ಅಲಂಕರಿಸಲ್ಪಟ್ಟ ಒಂದು ರಥನ ತರಿಸ್ತಾನೆ. ಮತ್ತು ಬಿಳಿಯ ಕುದುರೆಗಳನ್ನ ಕಟ್ಟಲ್ಪಟ್ಟ ಆ ರಥಕ್ಕೆ ಮಾತಲಿ ಅಂತ ಸಾರಥಿನ ಮಾಡ್ತಾನೆ. ಇಂದ್ರನು ತನ್ನ ಕೈಯಾರೆ ಅರ್ಜುನನನ್ನು ಯುದ್ಧಕ್ಕೆ ಸಜ್ಜುಗೊಳಿಸ್ತಾನೆ. ಎಂತಹ ಬಾಣ ಕೂಡ ಆ ಕವಚನ ಭೇದಿಸಕ್ಕೆ ಸಾಧ್ಯವಿಲ್ಲ, ಅಂತಹ ಕವಚನ ಅವನಿಗೆ ಅರ್ಜುನನಿಗೆ ತೊಡಿಸ್ತಾನೆ. ಆಮೇಲೆ ಗಾಂಡೀವ ಎನ್ನೋ ಬಿಲ್ಲನ್ನು ಸಹ ಇಂದ್ರ ಕೊಡ್ತಾನೆ ಅರ್ಜುನನಿಗೆ. ಆಮೇಲೆ ಅರ್ಜುನ ರಥನ ತಗೊಂಡು ಹೊರಡ್ತಾನೆ, ಗಂಭೀರವಾಗಿ ಹೊರಡ್ತಾನೆ. ಆಗೇನಾಗುತ್ತೆ, ರಥ ಸಮುದ್ರವನ್ನು ಸಾಗಿ ಹೋಗಬೇಕಾಗತ್ತೆ. ಸಮುದ್ರ ತೀರನ ತಲುಪತ್ತೆ. ಆವಾಗ ದೊಡ್ಡ ದೊಡ್ಡ ಅಲೆಗಳೆಲ್ಲ ಏಳ್ತಾ ಇರತ್ವೆ, ಗಾಳಿ ಬಲವಾಗಿ ಬೀಸ್ತಾ ಇರತ್ತೆ. ಮಾತಲಿ ರಥ ನಡೆಸುವುದರಲ್ಲಿ ತುಂಬ ನಿಪುಣ ಆಗಿರ್ತಾನೆ. ರಥ ಆಕಾಶ ಮಾರ್ಗವಾಗಿ ಸಮುದ್ರವನ್ನು ದಾಟ್ತಂತೆ. ಆಗ ಮೇಘಗಳ ಗರ್ಜನೆಯಂತೆ ರಥ ಕೂಡ ಶಬ್ದ ಮಾಡ್ತಂತೆ. ಆದರೆ ಶಬ್ದ ಹೇಗಿತ್ತು ಅಂದರೆ ಎಲ್ಲ ದಿಕ್ಕುಗಳೂ ಸಹ ನಡುಗುವಂತೆ ಮಾಡ್ತಂತೆ. ರಾಕ್ಷಸರು ವಾಸ ಮಾಡುವ ದ್ವೀಪ ಬಂದಾಗ ರಥನ ಕೆಳಗೆ ಇಳಿಸಲಾಯಿತು. ಅರ್ಜುನ ದೇವದತ್ತ ಎಂಬ ಶಂಖವನ್ನು ಊದ್ತಾನೆ. ಆಗ ನಿವಾತ ಕವಚರೆಂಬ ರಾಕ್ಷಸರು ಅವರ ಕವಚಗಳನ್ನೆಲ್ಲ ಧರಿಸ್ಕೊಂಡು ಸಮುದ್ರದ ಅಲೆಗಳು ಭೋರ್ಗರೆಯುತ್ತಾ ಬರುವಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಕಬ್ಬಿಣದ ಆಯುಧಗಳನ್ನು ಕೈಯಲ್ಲಿ ಹಿಡ್ಕೊಂಡು ಆರ್ಭಟಿಸುತ್ತಾ ಅರ್ಜುನನ ಕಡೆ ಆ ರಾಕ್ಷಸರೆಲ್ಲ ಬರ್ತಾರೆ. ಅರ್ಜುನನು ವೀರಾವೇಶದಿಂದ ಅವನು ಕೂಡ ಬಾಣಗಳನ್ನು ಬಿಡ್ತಾನೆ. ಘೋರ ಯುದ್ಧ ನಡೆಯುತ್ತೆ.
ಅಸುರರು ರಥವನ್ನು ಮುಂದಕ್ಕೆ ಸಾಗದಂತೆ ತಡೀತಾರೆ. ಆವಾಗ ಚೂಪಾದ ತುದಿಗಳುಳ್ಳ ಶೂಲಗಳು ಅರ್ಜುನನಿಗೆ ತಗಲತ್ವೆ. ಗಾಂಡೀವದ ಠೇಂಕಾರ ಬಹುದೂರಕ್ಕೆ ಕೇಳಿಸುತ್ತೆ. ಅರ್ಜುನನನ್ನು ಎದುರಿಸಲು ಸಾಧ್ಯವಾಗದೆ ಅಸುರರೆಲ್ಲ ಏನು ಮಾಡ್ತಾರೆ, ಯುದ್ಧ ಭೂಮಿನ ಬಿಟ್ಟು ಓಡ್ ಹೋಗ್ತಾರೆ. ಅನೇಕರು ಅಲ್ಲೇ ಸತ್ತು ಬೀಳ್ತಾರೆ. ರಕ್ತದ ಹೊಳೆಯೇ ಹರಿಯತ್ತೆ. ಅರ್ಜುನನನ್ನು ಜಯಿಸಲು ಸಾಧ್ಯ ಆಗಲ್ಲ ಅಂತ ತಿಳ್ಕೊಂಡು ಅಸುರರು ಏನು ಮಾಡ್ತಾರೆ, ಮಹಾಯುದ್ಧವನ್ನು ಮಾಡಲು ಪ್ರಾರಂಭಿಸ್ತಾರಂತೆ. ಇದ್ದಕ್ಕಿದ್ದಂತೆ ಅರ್ಜುನನ ಮೇಲೆ ಕಲ್ಲುಗಳು ಬೀಳಲು ಪ್ರಾರಂಭ ಆಗುತ್ತೆ. ಅರ್ಜುನನು ಇಂದ್ರಾಸ್ತ್ರವನ್ನು ಪ್ರಯೋಗಿಸಿ ಅವುಗಳನ್ನು ಧೂಳು ಮಾಡಿಬಿಡ್ತಾನಂತೆ. ಆಗ ಜೋರಾಗಿ ಮಳೆ ಬರಲು ಪ್ರಾರಂಭವಾಗುತ್ತೆ. ಎಲ್ಲ ಕಡೆಯಲ್ಲೂ ಸಹ ಕತ್ತಲು ಕವಿದು ದೊಡ್ಡ ಮಳೆಹನಿಗಳು ಬೀಳಕ್ಕೆ ಶುರುವಾಗತ್ವೆ. ಆವಾಗ ವಿಶೇಷ ಎಂಬ ಅಸ್ತ್ರವನ್ನು ಅರ್ಜುನ ಬಿಟ್ಟು ಮಳೆನ ತಡೀತಾನೆ. ನಂತರ ಏನಾಗುತ್ತೆ, ಬಿರುಗಾಳಿ ಬೀಸಕ್ಕೆ ಪ್ರಾರಂಭ ಆಗುತ್ತೆ. ವರುಣನು ಅನುಗ್ರಹಿಸಿದ ಅಸ್ತ್ರವನ್ನು ಬಿರುಗಾಳಿಯ ವೇಗವನ್ನು ಕೆಲವೇ ಕ್ಷಣಗಳಲ್ಲಿ ಅಡಗಿಸ್ತು. ಆಮೇಲೆ ಇಷ್ಟಾದರೂ ಸಹ ರಾಕ್ಷಸರು ಸೋಲನ್ನು ಒಪ್ಪಲೇ ಇಲ್ಲ. ಹಾಗೆ ರೋಮಾಂಚನಗೊಳಿಸುವಂತಹ ಅಸ್ತ್ರಗಳನ್ನು ಅವರೂ ಸಹ ಬಿಡ್ತಾಯಿದ್ರು, ಬೆಂಕಿಯನ್ನು ಉಗುಳ್ತಿದ್ರು. ರಾಕ್ಷಸರು ಉಂಟು ಮಾಡಿದ ಕತ್ತಲೆಯನ್ನು ಅರ್ಜುನ ಒಂದೇ ಬಾಣದಲ್ಲಿ ನಿವಾರಿಸ್ತಾನೆ. ಆಗ ರಾಕ್ಷಸರು ಅರ್ಜುನನ ಕಣ್ಣಿಗೆ ಕಾಣದಂತೆ ಮರೆಯಲ್ಲಿ ನಿಂತು ಯುದ್ಧ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ರಾಕ್ಷಸರು ಮಾಡ್ತಿದ್ದ ಶಬ್ದಗಳು ಮಾತ್ರ ಕೇಳಿಸ್ತಿರತ್ತೆ, ಆದರೆ ರಾಕ್ಷಸರು ಕಾಣ್ತಾನೇ ಇರಲ್ಲ. ಅರ್ಜುನನ ರಥದ ಚಕ್ರಗಳನ್ನು ರಾಕ್ಷಸರು ಹಿಡಿದುಕೊಳ್ತಾರೆ. ಆದರೂ ಸಹ ಧೈರ್ಯಗೆಡದ ಅರ್ಜುನ ಏನು ಮಾಡ್ತಾನೆ, ಶಬ್ದವನ್ನು ಕೇಳಿಸ್ಕೊಂಡು ಬಾಣ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ಶಬ್ದವೇದಿ ವಿದ್ಯೆ ಕೂಡ ಬರ್ತಾ ಇರುತ್ತೆ. ಹಾಗಾಗಿ ಶಬ್ದವೇದಿ ಎಂಬ ಬಾಣವನ್ನು ಸಹ ಬಿಡ್ತಾನೆ. ವಜ್ರಾಯುಧವನ್ನು ಪ್ರಯೋಗಿಸಿ ಜಯವನ್ನು ಸಾಧಿಸ್ತಾನೆ. ಇಂದ್ರನು ಮತ್ತು ಇತರ ದೇವತೆಗಳು ಅವನನ್ನು ತುಂಬ ಹೊಗಳ್ತಾರೆ ಅರ್ಜುನನನ್ನು. ಆವಾಗ ವೀರಾದಿ ವೀರನಾದ ಅರ್ಜುನನಿಗೆ ಮಂಗಳವಾಗಲಿ ಅಂತ ಎಲ್ಲ ಕಡೆನೂ ಎಲ್ಲ ದೇವತೆಗಳು ಘೋಷವನ್ನು, ವೀರಾದಿ ವೀರನಾದ ಅರ್ಜುನನಿಗೆ ಮಂಗಳವಾಗಲಿ ಎಂಬ ಘೋಷವು ಎಲ್ಲೆಲ್ಲೂ ಪ್ರತಿಧ್ವನಿಸುತ್ತೆ.